ಅಪ್ಪಾಜಿ, ಒಂದ್ ಸ್ಕೂಟಿ ತಾಳಿ ಇದು.
ಹಾ, ಏ ಸ್ಕೂಟಿ ಬೇಡ, ಒಂದು ಟ್ರ್ಯಾಕ್ಟರ್ ತಗೋಣ.
ಟ್ರ್ಯಾಕ್ಟರ್
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ತಗೋಣ.
ಇದು ಬೇಡವಾ?
ಇದು ಬೇಡ, ಸ್ಕೂಟರ್ ಏನ್ ಬೇಕಿಲ್ಲ. ಟ್ರ್ಯಾಕ್ಟರ್ ಆದ್ರೆ ಟ್ರ್ಯಾಕ್ಟರ್ ಆದ್ರೆ ಸಣ್ಣ ಮಿನಿ ಟ್ರ್ಯಾಕ್ಟರ್ ತಗೋಣ.
ಯಾವ್ದು ಬೇಕು? ಅದಾ?
ಹ್ಮ್,
ಬರ ಬರ
ಮಿನಿ ಟ್ರ್ಯಾಕ್ಟರ್ ತಗೋಣ ನಡಿ ಮಗ.
ಒಂಚೂರಿಂದ ಹೋಗು.
ಟ್ರ್ಯಾಕ್ಟರ್ ಇದೇನು ಮಗ?
ಇದ್ರಲ್ಲಿ ಯಾವ್ದು ಬೇಕು ಹೇಳಿ. ಅದು ಇದು ಸಣ್ಣದು.
ಇದು ಸಣ್ಣ ಇದು ಸಣ್ಣದಲ್ವಾ? ಹ್ಮ್, ಅದ್ ಬೇಡ,
ಅದ್ ಬೇಕಾ? ಇದು ಬೇಕಾ? ಇತ್ತಣ್ಣನ ಇತ್ತಣ್ಣನ
ಅದ್ ಬೇಡ. ಇದೆ ಇದನ್ನೆಲ್ಲ ಇದು ಸಣ್ಣವ್ರು.
ಹಾ, ಇತ್ತಣ್ಣನ ಇಲ್ಲ ಇತ್ತಣ್ಣನ?
ಹ್ಮ್, ಮಹೇಂದ್ರ
ಇದು ಬೇಕಾ?
ಪೂರ ಸಣ್ಣದಾಯ್ತು ನಮ್ಗೆ.
ಇದು ಸಣ್ಣ ಆಯ್ತಾ?
ಹ್ಮ್,
ಇದು
ಅದು ಸರಿ ಆಗುತ್ತೆ, ಇದು ಸರಿ ಆಗುತ್ತೆ ಅದು.
ಇತ್ತಣ್ಣನ? ಹಾ, ಇದು ಓಕೆನಾ?
ಹ್ಮ್ ಹ್ಮ್ ಆಗತ್ತೆ ಇದು.
ಕೊಡಿ ಹಂಗಾರೆ. ಬರ ಫಸ್ಟ್. ಇದರ ಒಂದು ಟ್ರ್ಯಾಕ್ಟರ್ ಬೇಕಾಯ್ತಲ್ಲ, ಐವತ್ತು ನಿಮಿಷ ಆಗತ್ತಾ? ಇತ್ತಗಣ.
ಇದೆಲ್ಲ ಮೂವತ್ತೊಂದು. ಹ್ಮ್, ಆ ಮೂವತ್ತಾರು ಕೊಟ್ಟಿದ್ದಾರೆ, ನೋಡಿದೀವಿ.
ಮೂವತ್ತಾರು ಎಚ್ ಪಿ ಇದು, ಮೂವತ್ತಾರು ಎಚ್ ಪಿ.
ಮೂವತ್ತೊಂದು ಎಚ್ ಪಿ ಎಕ್ಸ್ಪ್ಲೈನ್ ಮಾಡಿ ಹೇಳಿ ಬನ್ನಿ.
ಇದಿದೆ
ಮೂವತ್ತೊಂದು ಎಚ್ ಪಿ ಅದು.
ಯಾವ್ದು ತೋರ್ಸ್ ಬನ್ನಿ.
ಇದಿದು ಮೀಟರ್.
ಇದು ಮೂವತ್ತೊಂದು ಎಚ್ ಪಿ ಇದೆ ಇದೆ ಇದು ಮೂವತ್ತಾರು,
ಹ್ಮ್, ಅದು ಬೇಡ.
ಅಲ್ಲಿ ಅಕ್ಕ
ಅದು ಮೂವತ್ತಾರು ಫೋರ್ ವೀಲು.
ಹ್ಮ್,
ಕೂತ್ಕೊಳ್ಳಿ ಅಲ್ಲಿ ಚೇರಲ್ಲಿ, ನೀವು ಒಂದು ನೋಡ್ತೀವಿ.
ಇದು
ಮೂವತ್ತೊಂದ ಮೂವತ್ತೊಂದು ತೋರ್ಸ್.
ಹೋಗೋಣ ಹೋಗೋಣ ಅಂತ ಕೂತ್ಕೋ.
ಇದು ಮೂವತ್ತೊಂದು ಎಚ್ ತರ್ಟಿ ಒನ್ ಇದು.
ಮೂವತ್ತೊಂದು ಎಚ್ ಪಿ ಎಷ್ಟು ಗಾಡಿ ಇದಾವೆ ನಿಮ್ ಶೋರೂಮಲ್ಲಿ?
ಮೂವತ್ತೊಂದು ಎಚ್ ಪಿ ಗಾಡಿ ಇದು.
ಹ್ಮ್
ಮೂವತ್ತೊಂದು ಎಚ್ ಪಿ
ಮೂರ್ ಸಿಲಿಂಡರ್ ಗಾಡಿ, ಮೂರ್ ಸಿಲಿಂಡರ್ ಗಾಡಿ ಬರುತ್ತೆ. ಹಿಂದ್ಗಡೆ ಯಾವ ಸಾಕವೆ ಗಾಡಿ ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಮೂರ್ ಸಿಲಿಂಡರ್ ಗಾಡಿ ಬರುತ್ತೆ.
ಫ್ರಂಟ್ ಇಂದ ಮಾಡುವ.
ಪಿಕಪ್ ಇದೆ, ಮೈಲೇಜ್ ಇದೆ, ದಮ್ ಇದೆ ಗಾಡಿ.
ಹಾ,
ಹೋಗ್.
ನಿಮ್ಗೆಲ್ಲ ಇದು ಏನಂತ ಉಪಯೋಗ ಬರುತ್ತೆ ಅಂದ್ರೆ ಅಡಿಕೆ ತೋಟ ಈಜೆ ಕಟ್ ಈಜೆ ಕಟ್ ಆಗುತ್ತೆ.
ಎಂಟಡಿ ಹೋಗಿ ಸಿಗುತ್ತಾ? ಎಂಟಡಿ.
ಎಷ್ಟು ಎಷ್ಟು ಎಚ್ ಪಿ ಇದು
ಕಟ್ ಹಾಕ್ಸಲ್ ಇದು, ಕಟ್ ಹಾಕ್ಸಲ್ ಈಜೆ ಈಜೆ ಕಟ್ ಆಗುತ್ತೆ.
ಹಾ
ಮೂವತ್ತೈದು ಎಚ್ ಪಿ, ಮೂವತ್ತೈದು ಎಚ್ ಪಿ ರೇಂಜು, ಮೂವತ್ತೈದು ಎಚ್ ಪಿ ಕೆಲಸ ಮಾಡುತ್ತೆ.
ಹಾ
ಮೂವತ್ತೊಂದು ಎಚ್ ಪಿ ಇದು ಮೂರ್ ಸಿಲಿಂಡರ್ ಗಾಡಿ, ಪಿಕಪ್ ಇದೆ, ಮೈಲೇಜ್ ಇದೆ, ದಮ್ ಇದೆ ಗಾಡಿ.
ಹ್ಮ್,
ಆಮೇಲೆ ನಿಮ್ಗೆ ಯಾವ ಉಪಯೋಗ ಅಂತಂದ್ರೆ ಅಡಿಕೆ ತೋಟ ಹೊಡಿಬೋದು,
ಅಡಿಕೆ ತೋಟ ನೋಡಿ.
ಟ್ರೈಲರು?
ತೆಂಗಿನ ತೆಂಗಿನ ತೋಟ ಪಿಕಪ್ ಇದೆ, ಮೈಲೇಜ್ ಇದೆ, ದಮ್ ಇದೆ ಗಾಡಿ. ಆ ಅಡಿಕೆ ತೋಟ ಹೊಡಿಬೋದು, ತೆಂಗಿನ ತೋಟ ಹೊಡಿಬೋದು. ಆಮೇಲೆ ಮೂರನೇ ನೇಗಿಲು ಬರುತ್ತೆ. ಮೂರನೇ ನೇಗಿಲು ನೋಡಿದ್ರಲ್ಲ, ಮೂರನೇ ನೇಗಿಲು ಆ ಕಡೆ ಈ ಕಡೆ ಶುಂಠಿ ಪಟ ಮಾಡೋದು, ಹಿಂದ್ಗಡೆ ಮರ, ಅದನ್ನು ಅದನ್ನು ಹೊಡಿಬೋದು.
ಅಲ್ಲ, ಇದು ಟ್ರೈಲರ್ ಎಳೆಯುತ್ತಾ? ಇದಕ್ಕೆಲ್ಲ ಆಗುತ್ತಾ ಟ್ರೈಲರ್ ಎಳೆಯಕ್ಕೆ?
ಯಾ ಆಗುತ್ತೆ ಆಗುತ್ತೆ. ಅದು ಮಿನಿ ಟ್ರೈಲರ್ ಒಂದ್ ಬರುತ್ತೆ, ಐದು ಅಡಿ ಆಗಲ್ಲ, ಎಂಟು ಅಡಿ ಉದ್ದು ಟ್ರೈಲರ್ ಬರುತ್ತೆ.
ಹಾ, ಅಲ್ಲ, ಇದು ಏಳು ಅಡಿ ಹತ್ತು ಅಡಿದು ಟ್ರೈಲರ್ ಬರುತ್ತಲ್ಲ, ಅದನ್ನ ಎಳೆಯುತ್ತಾ?
ಏಳು ಅಡಿ ಹತ್ತು ಅಡಿ ಎಳೆಯುತ್ತೆ.
ಹಾ, ಎಪ್ಪತ್ತಡಿ ಟ್ರೈಲರ್
ಇದಕ್ಕೆ ಇದಕ್ಕೆ ಬೇರೆ ಬರುತ್ತೆ ಸರ್. ಇದು ಮೂವತ್ತೊಂದು ಎಚ್ ಪಿ, ಎಪ್ಪತ್ತಡಿ ಅಲ್ಲ ಸರ್, ಇದು ಐದು ಅಡಿ ಎಂಟು ಅಡಿದು ಒಂದು ಬರುತ್ತೆ ಸರ್. ಇದಕ್ಕೆ ಐದು ಅಡಿ ಎಂಟು ಅಡಿದು ಬರುತ್ತೆ ನೋಡಿ.
ಇದಕ್ಕ
ಅಲ್ಲ, ಮಾಮೂಲಿ ಟ್ರೈಲರ್ ಆ ಟ್ರಕ್
ಯಾವ ದೊಡ್ಡ ಗಾಡಿ, ದೊಡ್ಡ ಗಾಡಿಗಾದ್ರೆ ಆರು ಅಡಿ ಹತ್ತಡಿ, ಆರು ಅಡಿ ಹತ್ತಡಿ.
ಆರಡಿ ನಾವು ಕೇಳ್ತೀವಿ, ಆರಡಿ ಹತ್ತಡಿ ಇದೆ.
ಇದು ಐದು ಅಡಿ ಎಂಟಡಿ, ಐದು ಅಡಿ ಅಗಲ ಎಂಟಡಿ ಉದ್ದದ್ದು ಇದು ಟ್ರೈಲರ್ ಹಾಕೋದು.
ಐದಡಿ.
ಅಲ್ಲ, ಐದು ಅಡಿ ಹತ್ತಡಿ ಎಳೆಯಲ್ವಾ ಇದು?
ಎಳೀತೆ ಸರ್, ಹೊಡಿಬೋದು, ಏನ್ ತೊಂದ್ರೆ ಇಲ್ಲ, ಹೊಡಿಬೋದು ಹೊಡಿಬೋದು ಹೊಡಿಬೋದು.
ಹೊಡಿಬೋದಾ? ಎಷ್ಟಿದಾವೆ ಮಿನಿ ಟ್ರ್ಯಾಕ್ಟರ್ ನಿಮ್ ಶೋರೂಮ್ ಅಲ್ಲಿ ಈಗ ಇವು?
ಇದೆ ಬನ್ನಿ ಸರ್, ಏಳೆಂಟು ಗಾಡಿ, ಎಷ್ಟು ಗಾಡಿ ಬೇಕಾದ್ರೆ ಸಿಗುತ್ತೆ.
ಒಂದು ಚಾಯ್ಸ್ ಮಾಡ್ಬೇಕಲ್ಲ ಒಂದು.
ಹ್ಮ್ ಆಯ್ತು ಮಾಡಮ್ ಬನ್ನಿ.
ಯಾವ್ಯಾವ ಕಲರ್ ಇದೆ ಇವು?
ಅಲ್ಲ ಒಂದೇ.
ಮೂವತ್ತೆರಡು ಎಚ್ ಪಿ. ಒಂದ್ ಗಂಟೆಗೆ ಎಷ್ಟು ಕುಡಿಯುತ್ತೆ ಇದು?
ಹೌದು ಹೌದು ಹೌದು. ಗಂಟೆಗೆ ಒಂದೂವರೆಯಿಂದ ಎರಡು ಲೀಟರ್ ಕುಡಿ.
ಎರಡು ಕುಡಿಯುತ್ತಾ?
ಆ
ಎಲ್ಲ ಇದಕ್ಕೆ ಏನ್ ಮ್ಯಾಕ್ಸಿಮಮ್ ಬೈ ಚಾನ್ಸ್ ಏನಾದ್ರು ಡೀಪ್ ನೇಗ್ಲು ಬಿಟ್ರೆ ಐದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ತಗೊಂಡಾತು.
ಹಾ ರೋಟೋವೇಟ್ರು ಐದನೇಗ್ಲೆಲ್ಲ ಹೊಡಿಬೋದಾ?
ರೋಟೋವೇಟರ್ ರೋಟೋವೇಟರ್ಗೆಲ್ಲ ಒಂದೂವರೆ ಎರಡೇ.
ಹಾ
ನೇಗ್ಲಿಗೆ ಐದನೇಲಿ
ಆಮೇಲೆ ಈಗ ಮೂರು ಅದೇ ಐದನೇ ಸ್ವಲ್ಪ ಎರಡು ಲೀಟರ್ ಮೇಲೆ. ಆಮೇಲೆ ನಿಮ್ಗೆ ಇದು ಮೂರನೇ ನೇಗ್ಲು ಶುಂಠಿ ಪಟ ಮಾಡೋದು, ಆ ಕಡೆ ಈ ಕಡೆ ಬೆಡ್ ಮಾಡ್ತೀವಲ್ಲ ಪಟ ಮಾಡೋದು, ಮತ್ತೆ ಹಿಂದ್ಗಡೆ ಮರ ಲೆವೆಲರು, ಯಾವಕ್ಕೆ ಜೋಳ ರಾಗಿ ಎಲ್ಲ ಹಾಕ್ತೀವಲ್ಲ ಅದಕ್ಕೆ ಲೆವೆಲರು.
ಹಾಂ ಹಾಂ ಎರಡು ನೇಗ್ಲು ಬರುತ್ತೆ, ಒಂದು bed.
ಹಾ three in one three in one ಶುಂಠಿ ಬೆಡ್ ಮಾಡೋದು.
ಹಾಂ
ಇತ್ಲ ಮೂರನೇ ನೇಗ್ಲು ಮೂರನೇ ನೇಗ್ಲು ಶುಂಠಿ ಬೆಡ್ ಮಾಡೋದು ಆ ಕಡೆ ಈ ಕಡೆ, ಮತ್ತೆ ಹಿಂದ್ಗಡೆ ಲೆವೆಲರ್ ಬರುತ್ತೆ. ತ್ರೀ ಇನ್ ಒನ್ ಮೂರು ಒಟ್ಟಿಗೆ ಬರ್ತಕ್ಕಂಥದ್ದು ಅದನ್ನ ಹಾಕ್ಬೋದು. ಆಮೇಲೆ ನಾಲ್ಕರ ನೇಗ್ಲು ಶುಂಠಿ ಬೆಡ್ ಮಾಡೋದು ಮರ ತ್ರೀ ಇನ್ ಒನ್ ಅದನ್ನು ಹಾಕ್ಬೋದು.
ಅವಿದಾವ ನಿಮ್ಮ ಹತ್ರ ನೇಗ್ಲು ಅವೆಲ್ಲ?
ಎಲ್ಲ ಪ್ರತಿಯೊಂದು ಇದೆ, ಎಲ್ಲ ಇದೆ.
ಅಲ್ಲ ಸಾಹೇಬ್ರೆ, ಇದು ಯಾವ ಕಂಪ್ನಿ ಟ್ರ್ಯಾಕ್ಟರ್ ಇದು?
ಹಿಂದ್ಗಡೆ ವರ್ಕ್ಶಾಪ್ ತೋರಿಸ್ತೀವಿ. ಹಾ ಸರ್, ಇದು ಮಹೇಂದ್ರದಲ್ಲಿ ಮಹೇಂದ್ರದಲ್ಲಿ ಮಹೇಂದ್ರ ಟ್ರಾಕ್ಸ್ಟಾರ್ ಅಂತ ಸರ್ ಇದು.
ಇದು ಹೆಸರು ನಮಗೆ ಗೊತ್ತಿಲ್ಲ.
ಆಮೇಲೆ ಮೂವತ್ ಬಾಂಡ್ಲೆ ಅಲ್ಲ, ಇದು ಮೂವತ್ ಬ್ಲೇಡ್ ರೋಟೋವೇಟರ್ ಹಾಕ್ಬೋದು. ಮಣ್ಣು ಹೊಡಿತಾ ಮಿಕ್ಸ್ ಹೊಡಿತಾರದು ಮೂವತ್ ಬ್ಲೇಡ್ ರೋಟೋವೇಟರ್. ಆಮೇಲೆ ಒಂಬತ್ ಬಾಂಡ್ಲೆ ಹಾಕ್ಬೋದು. ಒಂಬತ್ ಬಾಂಡ್ಲೆ ಅಂದ್ರೆ ಮುಂದ್ಗಡಿಗೆ ನಾಲ್ಕು ಬಾಂಡ್ಲಿ ಬರುತ್ತೆ, ಎರಡ್ ಅಲ್ಲ ಹಿಂದ್ಗಡೆಗೆ ಐದು, ಒಂಬತ್ ಬಾಂಡ್ಲಿ.
ಮುಂದಕ್ಕೆ ಎರಡು, ಐದು ಮೂರು ಒಂಬತ್ತು ಮಂಡ್ಲಿ.
ಈ ಮುಂದ್ಗಡೆ ನಾಲ್ಕು ಬಾಂಡ್ಲಿ ಎಡಕ್ ಮಣ್ಣು ಮಚ್ಚಾಕತ್ತೆ, ಹಿಂದ್ಗಡೆ ಐದು ಬಾಂಡ್ಲಿ ಬಲಕ್ ಮಣ್ಣು ಮಚ್ಚಾಕತ್ತೆ, ಮಣ್ಣನ್ನ ಮಿಕ್ಸ್ ಹೊಡಿಯುತ್ತೆ. ಒಂಬತ್ ಬಾಂಡ್ಲಿ ಹಾಕ್ಬೋದು, ಮೂವತ್ ಬ್ಲೇಡ್ ರೋಟರಿ ಹಾಕ್ಬೋದು, ಮೂರರ ನೇಗ್ಲು ನಾಲ್ಕರ ನೇಗ್ಲು ಎಲ್ಲ ಅಡಿಕೆ ತೋಟ ತೆಂಗಿನ ತೋಟ ಪ್ರತಿಯೊಂದು ಎಲ್ಲ ಹೊಡಿಬೋದು, ಬೈಲರ್ ಹಾಕ್ಬೋದು, ಎಲ್ಲ ಎಲ್ಲ ಕೆಲಸನೂ ಮಾಡತ್ ವರ್ಕ್ ಮಾಡುತ್ತೆ.
ಒಂಬತ್ತು ಮಂಡ್ಲಿ.
ತಗೊಂಡ್ಬೋದ ಇದು ಅಡಿಕೆ ತೋಟಕ್ಕೆ? ಓಕೆನಾ?
ತಗೋಬೋತಾಳಿ ಸಹ ತಗೋಬೋದು ತಗೋಬೋತಾಳಿ.
ಹಾ ಇದು ಇದಾಗತ್ತೇನಪ್ಪಾಜಿ? ತಗೊಳಣ ಇದು ಸಾಕಾ? ಇಲ್ಲ ಹತ್ತಣನ ಎಲ್ಲ ಕಲರ್ದು ಅದ್ ಬೇಡವಾ?
ಅದೇ ಮಾಡಕ್ಕೆ ಸಹ ಅದು ನಿಮ್ಗೆ ಸಾಕು.
ಅಡಿಕೆ ಗಿಡ ಕೊಡಕ್ಕೆ ಎಷ್ಟು ಅಡಿ ಕಟ್ಟಾಗತ್ತೆ ಇದು?
ಎಷ್ಟು ಅಡಿ ಲಾಂಗ್ ಇತ್ತು
ಇದು ಸರ್ ಇದು ಏಳುವರೆ ಅಡಿ ನಾಲ್ಕೂವರೆ ಅಡಿ ಬರುತ್ತೆ.
ಅದು?
ಅವೆಲ್ಲ ಜಾಸ್ತಿ ಅವು, ಐದುವರೆ ಅಡಿ ಹತ್ತು ಹತ್ತಡಿ ಅವು, ಐದುವರೆ ಅಡಿ ಒಂಬತ್ತುವರೆ ಅಡಿ ಅವೆಲ್ಲ.
ಎಂಟು ತಿರ್ತು ಸಾಕು.
ಹಾ ಆಗುತ್ತೆ ಬಿಡಿ ಸರ್, ಅದ್ರೊಳಗೆ ತಿರುಗುತ್ತೆ. ಓನರ್ ಬಂದ್ರು ನೋಡಿ, ಅವರ ಓನರ್ ಬಂದ್ರು ಮಾತಾಡ್ತಾರೆ. ನಿಮ್ಗೆ ಎಲ್ಲ ಅನುಕೂಲ ಇದೆ ತಳಿ ಸರ್. ಇದು ಸ್ಪೇರ್ ಪಾರ್ಟ್ಸ್
ಈಗ ನಾವು ಟ್ರ್ಯಾಕ್ಟರ್ ನೋಡ್ಬೇಕಲ್ಲ ಇದು
ಸ್ಪೇರ್ ಪಾರ್ಟ್ಸ್ ಮೆಕ್ಯಾನಿಕ್ ಎಲ್ಲಿ ಬೇಕಾದ್ರೂ ರೆಡಿ ಮಾಡ್ತಾರೆ, ಸ್ಪೇರ್ ಪಾರ್ಟ್ಸ್ ಎಲ್ಲಿ ಬೇಕಾದ್ರೂ ಸಿಗ್ತವೆ.
ಸರ್.
ಅವರ ಓನರು.
ಅದೇ ಎಲ್ಲ ಬಂದಿದ್ವಿ ಟ್ರ್ಯಾಕ್ಟರ್ ಚಾಯ್ಸ್ ಮಾಡೋಣ ಅಂತ ಇವತ್ತು.
ತಗೋಬತ್ತೀರಿ ಇವತ್ತು ಡೆಲಿವರಿ ರಾತ್ರಿ
ಅಲ್ಲ, ಡೆಲಿವರಿ ಇಲ್ಲ, ಚಾಯ್ಸ್ ಮಾಡ್ತೀವಿ, ಅಡ್ವಾನ್ಸ್ ಕೊಡ್ತೀವಿ.
ಒಂದೇ ಇರೋದು ಈಗ.
ಹ್ಮ್ ಅದೇ ಎಷ್ಟಿದಾವೆ? Five three one
Five three one ಒಂದಿರೋದೆ sir. ಇದು ಬುಕ್
ಅಲ್ಲಿ ನಿಮ್ದು ಇದ್ರಲ್ಲಿ ಇಲ್ವಾ?
ಇಲ್ಲ, ಇದಿದೆಯಲ್ಲ, ಇದು ಬುಕ್ ಆಗಿಲ್ಲಲ್ವಾ?
ಇಲ್ಲ ಇಲ್ಲ,
ಇದು ಬುಕ್ ಆಗಿಲ್ಲ ಅಲ್ವಾ?
ಇವತ್ತು ಬುಕ್ ಆಗಿ ಕೊಟ್ಟವಲ್ಲ ಗಾಡಿ ಅದ, ಅದು ನೋಡ್ಬೇಕು, ನೋಡ್ಕೊ ಬರ್ಬೇಕು, ನೋಡ್ಕೊ ಬರ್ಲಾ?
ಅದು ಅಲ್ಲಿರೋದು ಬುಕ್ ಆಗಿದೆ ನೋಡಿ. ಮೋಸ್ಟ್ಲಿ ಬುಕ್ ಆಗಿದೆ, ಎರಡು ಇರಲಿ, ಇದೊಂದಿದೆ ಸರ್. ನೀವೇನಾದ್ರು ಇನ್ನೂ ಚಾಯ್ಸ್ ಮಾಡ್ತೀನಿ ಇದ್ರ ಮೇಲೆ ಅಂದ್ರೆ ನಾಳೆ ನಾಳೆ ಬರ್ತವೆ ಮತ್ತೆ.
ಇಲ್ಲ, ಮಾಡು ಮಾಡು ಮಾಡು. ಹ್ಮ್
ತಗೊಳ್ಳೋ ವರ್ಷಗಳು ಬರ್ತವೆ, ಒಂದ್ ನಾಲ್ಕು ಗಾಡಿ ಇರ್ತವೆ.
ನಾವು ಅಪೋಸಿಟ್
ಅಲ್ಲ, ಚಾಯ್ಸ್ ಮಾಡೋದಂದ್ರೆ ನಮ್ಗೇನ್ ಗೊತ್ತಾ, ಚಾಯ್ಸ್ ಮಾಡಂದ್ರೆ ಗಾಡಿ ಬಾರ್ದು, ಏನು ಇದಾಗಿರ್ಬೋದು ಅಂತ ಗಾಡಿ ಯಾವ್ದಾದ್ರು ಯಾವ್ದಿದೆ ಕೊಡಿ ನಮ್ಗೆ.
ಆಯ್ತು ಪೂಜೆ ಆಯ್ತು. ಹಾ ಸರ್, ಯಾವ್ದು ಏನು ಆತರ ಇಲ್ಲ, ಎಲ್ಲ ಎಂ ಆರ್ ಎಫ್ ಟೈರ್ ಎಲ್ಲ ಸೇಮ್ ಮಾಮೂಲಿ.
ಹ್ಮ್
ಯಾವ್ದು ಕ್ರಾಚಸ್ ಗಿಚಸ್ ಆಗಿದ್ರೆ ನಾವೇ ಕೊಡಕ್ಕಿಲ್ಲ.
ಹಾ
ನೀವು ನೋಡ್ರಿ ಒಂದ್ಸಲ ಅಬ್ಸರ್ವ್ ಮಾಡಿ, ಕ್ರಾಚಸ್ ಆಗಿದ್ರೆ ತಗೋಬೇಡಿ. ಯಾಕೆಂದ್ರೆ ನಾನ್ ಕೊಡೋದಲ್ಲ ಮೇನ್, ನೀವು ನೋಡ್ಬಿಟ್ಟು ತಗೊಳೋದು ಭಾರಿ ಇಂಪಾರ್ಟೆಂಟ್. ಎರಡು ವರ್ಷ ಗ್ಯಾರಂಟಿ ಇರುತ್ತೆ, ನಾಲ್ಕು ವರ್ಷ ಕಂಪ್ನಿ ಗ್ಯಾರಂಟಿ ಇರುತ್ತೆ. ನಮ್ಮ ಹತ್ರನೇ ಸರ್ವಿಸ್ ಮಾಡಿ ಇಲ್ಲಿದೆ ಆಯಿಲ್ ಫಿಲ್ಟರ್ ಮತ್ತೆ ಇವೆಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ರೆ ಇನ್ ನಾಲ್ಕು ವರ್ಷ ಕಂಪ್ನಿಯಿಂದ ಬರುತ್ತೆ. ಅದೇ ಗೇರ್ ಬಾಕ್ಸ್ ಹೈಡ್ರಾಲಿಕ್ ಅಷ್ಟೇ, ಗೇರ್ ಬಾಕ್ಸ್ ಹೈಡ್ರಾಲಿಕ್ ಹತ್ರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಟೈರು ಮತ್ತೆ ಇವೆಲ್ಲ ಏನು ಹೈಡ್ರಾಲಿಕ್ ಇವೆಲ್ಲ ಇದಾವೆ, ಆ, ಇದು ಆ, ಏನು ಎಲೆಕ್ಟ್ರಿಕ್ ಪಾರ್ಟ್ಸ್ ಎಲ್ಲ ಅದಕ್ಕೆಲ್ಲ ಗ್ಯಾರಂಟಿ ಇರಕಲ್ಲ.
ಹ್ಮ್
ನಿಮ್ಗೇನು ಟೈರ್
ಲೈಕ್ ಆಯ್ತಾನ ಅಪ್ಪಾಜಿ? ಇದು ಲೈಕ್ ಆಯ್ತಾ?
ಹಾಗಾಗಿ ನೋಡ್ಕೇಳಿ, ಈಗಲೇ ಕ್ರಾಚಸ್ ಎಲ್ಲ ಇದ್ರು ನೋಡ್ಕೇಳ್ರಿ. ಯಾಕಂದ್ರೆ ಇಲ್ಲಾಂದ್ರೆ ಇವು ಇಲ್ಲ ಇನ್ನೂ ಬರ್ತವೆ.
ಬರ್ತವೆ. ಆ, ಇದು
ಇದೇ ಇದ್ರೆ ಇದೇ ತಗೊಂಡೋಗ್ತೀವಿ. ನೆಕ್ಸ್ಟ್ ಬಂದು ಬೇರೆ ಗಾಡಿ.
ಇನ್ ಎಷ್ಟು ದಿನ ಸರ್ ಅದು ಬರೋದು?
ನಾವು ಇನ್ನೂ ಎಷ್ಟು ಏನು ಏಳು ದಿವಸ ಆರು ದಿವಸ ಅಷ್ಟೇ.
ಅದೇ ಇನ್ನೇನು ನಾಳೆ ನಾಡಿದ್ದು ಬರ್ತವೆ.
ಅದೇ ಆಯ್ತು ಪೂಜೆ ಕಾಣೋದು.
ನಾಳೆ ನಾಳೆ ಬಂದ್ರೆ ಮತ್ತೊಂದ್ಸಲ ಬಂದು
ಮಾಡ್ರಿ ನೀವು. ನೋಡಿ ಸಾರ್, ಇಲ್ಲಿ ಏನು ಇಲ್ಲ, ನಾನೇನ್ ಮ್ಯಾನುಫ್ಯಾಕ್ಚರ್ ಅಲ್ಲ ಸರ್, ನಿಲ್ಸಿರ್ತೀವಿ.
ಹೌದೌದು.
ನಿಮ್ಗೆ ಏನಾದ್ರು ಕ್ರಾಚಸ್ ಇದ್ರೆ ನೀವೇನ್ ತಗೋದ್ ಬೇಡ.
ಹ್ಮ್.
ಬಟ್ ನೀವೇ ನೋಡ್ಕಿ ಹೋಗಿ. ಟೈರ್ ಮಾತ್ರ ಎಲ್ಲದ್ರಲ್ಲೂ ಎಂ ಆರ್ ಎಫ್ ಬರುತ್ತೆ ನಿಮ್ಗೆ. ಯಾವ್ದು ಇದೊಂದು ಅದೊಂದು ಮಾತ್ರ ಅಪೋಲೋ ಇದೆ ಫೋರ್ ವೀಲ್ ಅಲ್ಲಿ, ಇನ್ ಎಲ್ಲದು ಎಂ ಆರ್ ಎಫ್ ಬರುತ್ತೆ.
ಹ್ಮ್.
ನೀವು ಇವತ್ತು ತಗೊಳ್ಳೋದ್ರಲ್ಲೂ ಎಂ ಆರ್ ಎಫ್, ನಾಳೆ ಬರೋದ್ರಲ್ಲೂ ಎಂ ಆರ್ ಎಫ್. ಟೈರ್ ಒಂದು ಇದಿಲ್ಲ. ಮತ್ತೆ ಬ್ಯಾಟ್ರಿ ಆಗ್ಲಿ ಮತ್ತೆ ಎಲ್ಲ ಎಲೆಕ್ಟ್ರಿಕ್ ಐಟಮ್ ಎಲ್ಲ ಮಾಮೂಲಿ ರೆಗ್ಯುಲರ್ ಅದು. ಯಾವ್ದು ಕ್ರಾಚಸ್ ಒಂದು ನೋಡ್ಕೊಳ್ಳಿ ಅಷ್ಟೇ.
ಹ್ಮ್
ತಾಳಿ ಸರ್.
ಇವತ್ತು ಪೂಜೆ ಆಯ್ತು ಪೂಜೆ. ಇವತ್ತು ಇವತ್ತಿಗೆ.
ಸರ್, ಆಯ್ತು ಪೂಜೆ ದಿನನೇ.
ಆಯ್ತು ಪೂಜೆ ದಿನ ಬರ್ತೀವಿ ಸರ್, ನಾವು ಹೋಗೋಣ. ಓಕೆ.
ಚೆನ್ನಾಯ್ತಲ್ಲ ಅಪ್ಪಾಜಿ ಇದು?
ಚೆನ್ನಾಯ್ತು ತಗ.
ಅಮ್ಮ ಚೆನ್ನಾಯ್ತಾ? ಇದೆಯಾ ಫೈವ್ ತ್ರೀ ಒನ್? ಹಾ, ಅದೇ ರೇಟು.
ನೋಡಿ ಇವಕ್ಕೆಲ್ಲ ಹೆಂಗ್ ಕೊಟ್ಟಾರ ಗೇರ್?
ಹಾ?
ಗೇರ್ ಹೆಂಗ್ ಕೊಟ್ಟಾರ ಚಕ್ರದ ಮೇಲೆ?
ಇದು ಗೇರ್ ಎಲ್ಲ ಕಂಡಪ್ಪಾಜಿ.
ಹಾ?
ನೇಗ್ಲು ಎತ್ತದ ಇಳಿಸೋದು ಇದು.
ಅದೇ ಅವ್ ಹೆಂಗ್ ಕೊಟ್ಟಾರ ನೋಡಲ್ಲಿ.
ಎತ್ತದ ಇಳಿಸೋದು ಇದು.
ಇವಕ್ಕೆ ಅದಕ್ಕೆ ಮಗ್ಲಿ ಕೊಟ್ಟಾರೆ, ಅದಕ್ಕೆ ಸೀಟ್ ಮೇಲೆ ಕೊಟ್ಟಾರೆ ಕೂರೋದಕ್ಕೆ.
ಅದು ಫೋರ್ ವೀಲ್.
ಹ್ಮ್, ಅದು ಫೋರ್ ಇಲ್ಲ.
ಇಪ್ಪತ್ತೈದು ಎಚ್ ಫೋರ್ ವೀಲ್, ಇದು ಟೂ ವೀಲ್.
ಇದೆಷ್ಟು ಇರ ಇದು ಇದು ಹ್ಮ್, ಎಷ್ಟು ಇದಕ್ಕೆ?
ಅದು ಮೂವತ್ತಾರು ಎಚ್ ಫೋರ್ ವೀಲ್.
ಹಾ?
ಅದು ಆರೂವರೆ ಆನ್ ರೋಡ್.
ಹಾ.
ಆಫರ್ ಏನು ಹೇಳಿಲ್ಲ.
ಏನೋ?
ಆರೂವರೆನಾ ಇದು?
ಆರೂವರೆ ಲಕ್ಷ ಫೋರ್ ವೀಲ್.
ಕೊಡು, ಇದು ಹಾಕು ಅವ್ಳಿಗೆ ಹೇಳು.
ಭಾರಿ ಹೆವಿ. ಅಲ್ಲೇ
Apollo tyre M R F ಗಿಂತ ಒಳ್ಳೇದಾ?
ಅಪೋಲೋ.
ಇದು D K T D K T.
ಒಳ್ಳೆ
ಮಾಣೆ ಇದ್ ಮಾಡ್ತಾನೆ.
ಸರ್, ಈಗ ಅದು ಲೋನ್ ಫೈನಲ್ ಆಯ್ತಲ್ಲ?
ನಮ್ಗೇನು ಹೇಳಿ ಮಾಡಿದ್ದೀನಿ ಅಂತ ಹೇಳ್ದ. ಅದೇನು ಅಂತ ನನಗೆ ಇನ್ನೂ ಕನ್ಫರ್ಮೇಷನ್.
ನೀವು ಯಾವ ಥರ ತಗೊಳ್ಳಿ ಅಂತ ಹೇಳಿದ್ರು, ಲೋನ್ ಆಗಿದೆ ಅಂತ. ಸರ್, ಈಗ ಅದು ಅದರಲ್ಲಿ ಎಷ್ಟು ಡಿಸ್ಕೌಂಟ್ ಮಾಡ್ತೀರಾ ಸರ್? ಈಗ ನೀವು ನೇಗ್ಲು ಇದು.
ಸರ್, ಏನಿಲ್ಲ, ನೀವು ಬರೀ ಇಂಜನ್ ತಗೊಳ್ಳೋ ತಗೊಳ್ರಿ, ಐದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತೀನಿ.
ಅಲ್ಲಲ್ಲ, ರೋಟೋವೇಟ್ರ್ ಮತ್ತೆ ಇದು.
ಅದಕ್ಕೆ ಸರ್ ನಾನು ಏನು ಹೇಳ್ತಾ ಇದ್ದೀನಿ, ಇದನ್ನ ಆಫರ್ ಕಂಪ್ನಿಯವರೇ ಇದ್ದಾರೆ ಸರ್ ಇಲ್ಲೇ. ಸರ್, ಆಫರೇ ಹಾಕಿದ್ದೀವಿ ಸರ್, ಫುಲ್ ಆಫರ್ನ. ಇದು ಐದು ಆರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ನೀವು ಫಸ್ಟ್ ಟೈಮ್ ಬಂದಾಗ ಇನ್ನೊಂದು ಎತ್ಕೊಡ್ರಿ ಕಾಂಪ್ಲೀಟ್ ಹಳೇದ ಆರು ಇಪ್ಪತ್ತೊಂದು ಆರು ಮೂವತ್ತು ಕೊಡ್ತಾ ಇದ್ರು. ಅದನ್ನ ಮತ್ತೆ ಕಡಿಮೆ ಮಾಡಿ ಮಾಡಿದ್ದೀವಿ. ಇದು ಆಫರು ಇದಕ್ಕೋಸ್ಕರ ಮಾಡಿರೋದು.
ಅದಕ್ಕೋಸ್ಕರ ಏನಾದ್ರು ಫೋನ್ ಮಾಡಿದ್ರಾ?
ಎಲ್ಲ ನೋಡಿ ಸರ್, ನಾನೇನು ಅದ್ರಲ್ಲೇನು ಲಾಭ ಇಟ್ಟು ಮಾಡ್ತಾ ಇಲ್ಲ ಸರ್. ನಾವು
ಯಾವ ರೇಟು ನೋಡ್ರೆ ಅದೇ ಹಳೆ ತಗೊಂಡಲ್ಲ, ಅದು ಆರು ಇಪ್ಪತ್ತೊಂಬತ್ತು.
ಇದು ಮಾಡಿ, ಇದಕ್ಕಿಂತ ಮೊದಲು ಇದಿತ್ತು ಸರ್, ಈಗ ಮತ್ತೆ ಇದು ನಾಲ್ಕು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಆರು ಇಪ್ಪತ್ತೊಂಬತ್ತು ಇದು ಮಾಡಿದ್ವಿ.
ಈಗ ಸರ್ ಆಯ್ತು ದಿನ ಬೆಳಿಗ್ಗೆ ಬೇಗ ಬರ್ತೀವಿ, ಅವತ್ತು ಡೆಲಿವರಿ ತಗೊಂಡ್ಬರ್ತೀವಿ. ಬೆಳಿಗ್ಗೆ ಬೇಗ ಓಪನ್ ಮಾಡ್ತೀವಿ ಅವತ್ತು ಆಯ್ತು ದಿನ ಬಿಡ್ತಿರಲ್ಲ.
ಏಳು ಗಂಟೆ ಎಂಟು ಗಂಟೆ ಬರ್ತೀರಾ?
ಒಂದು ಏಳು ಗಂಟೆ ಬರ್ತೀವಿ. ಅವತ್ತಲ್ಲಿ ನಮ್ಮದು ಇದರಲ್ಲೂ ಪೂಜೆ ಇರುತ್ತೆ, ನಮ್ಮ ಮನೇಲೂ ಪೂಜೆ ಮಾಡ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ಆಮೇಲೆ ಎಲ್ಲ ವೆಹಿಕಲ್ ಎಲ್ಲ
ಬಟ್ ನೀವೇನು ಮಾಡಿ ಅಂದರೆ ಲೋನ್ ಮಾಡ್ಬಿಡಿ.
ಹ್ಞೂ
ನಾವು ಕ್ಯಾಶ್ ಇದು ಓಕೆ, ಲೋನ್ ಮಾಡಿಸ್ಬಿಟ್ಟು ಒಂದು ದಿವಸ ಮೊದಲು ನೀವು ರಿಜಿಸ್ಟ್ರೇಷನ್ ಮಾಡಿಸಿ ಇಟ್ಬಿಡ್ಬೋದು.
ಅಲ್ಲ ಸರ್, ಇವರು ಲೋನ್ ಆಗೋಗಿದೆ ಅಂದ್ರಲ್ಲ ಸರ್, ಈಗ ಒಂದು ಫೋನ್ ಮಾಡ್ತೀನಿ ಸರ್.
ಇವತ್ತು ತಗೊಂಡು ಗಾಡಿ ಇವತ್ತು ತಗೊಂಡು ಹೇಳಿದ್ರು.
ವಿಡಿಯೋ ಮಾಡ್ತಿದ್ಯಾ?
ಸ್ಟಾರ್ಟ್ ಆಯ್ತಾ?
ಇಲ್ಲ ಇಲ್ಲ, ಸ್ಟಾರ್ಟ್ ಮಾಡಲಾ?
ನೋಡಿ ಇಲ್ಲಿ ಮ್ಯಾನುಫ್ಯಾಕ್ಚರ್ ರೇಟು ಎಲ್ಲ ಇದೆ ನೋಡ್ಕೊಳ್ಳಿ, ಬೇಕಾದ್ರೆ ಫೋಟೋ ತಿಕ್ಕಬೇಕಂತೆ ಓನರ್ ಅಂತ
ಅಲ್ಲ, ಚಾರ್ಜ್ ನಂಬರ್ ಅಲ್ಲಲ್ಲೇನ್ರಿ ಬರೋದು?
ಮುಂದೆ ಅದು ಇದು ಇಂಜಿನ್ ಇಂಜಿನ್ ನಂಬರ್ ಎಲ್ಲ ಅಲ್ಲಿರುತ್ತೆ.
ಕುತ್ಕೊಂಡಲ್ಲಿ ಕುತ್ಕೊಂಡು ತಲೆ ಮೇಲೆ.
ನೋಡಿ ಅಲ್ಲಿ ಇದೆ, ಇದೆ ನೋಡಿ.
ಹ್ಞೂ, ಏನು ಕುತ್ಕೊಳೋದು? ಎಲ್ಲಿ ಬರೋದು ಡ್ರೈವರು? ಅಕ್ಕಪಕ್ಕ ಸಣ್ಣ ಮಕ್ಕಳು ಕೂರ್ಸಂಗಿಲ್ಲ ಇದರಲ್ಲಿ.
ಮ್ಯಾನುಫ್ಯಾಕ್ಚರ್ ರೇಟು ಇಂಜಿನ್ ನಂಬರು ಎಲ್ಲ ಇದೆ.
ಆರನೇ ತಿಂಗಳು.
ಹಾಂ, ಅದೇ ಮ್ಯಾನುಫ್ಯಾಕ್ಚರ್ ರೇಟ್ ಅದು.
ಯಾವ ಕಾಣ್ತದೆ ಗಾಡಿ? ಯಾವ ಚೆನ್ನಾಗಿ ಕಾಣ್ತದೆ? ಚೆನ್ನಾಗಿ ಯಾವ ಚೆನ್ನಾಗಿದೆ ಅದು?
ಹಾಂ,
ದೊಡ್ಡದು ದೊಡ್ಡದ ನಮ್ ಕಡೆ ಅಡಿಕೆ ಹೋಗಲ್ಲ, ಹೋಗಲ್ಲ ಅಡಿಕೆ.
ದೊಡ್ಡದಾಯ್ತು ಅಂತನಾ?
ದೊಡ್ಡದು ಅಡಿಕೆ ಮುಂದೆ
ಸಣ್ಣದಾದ್ರೆ ಇದೇ ತಗೋಬೋದಲ್ಲ,
ಅದೇ ಬೆಸ್ಟ್.
ಇವೆರಡೇ ತಗೋಬೋದು ಸಣ್ಣದಾದ್ರೆ.
ಅದು ಮೂವತ್ತಾರು ಎಚ್ ಪಿ, ಅದು ಮೂವತ್ತೊಂದು ಎಚ್ ಪಿ, ಇದು ಇಪ್ಪತ್ತೈದು ಎಚ್ ಪಿ.
ಅದು ಇದು.
ಇದು ಈ ಇಂಜಿನ್ ನಂಬರ್ ಎಷ್ಟು ಬರುತ್ತೆ ಲಾಸ್ಟು?
ನೋಡಿ, ಎಲ್ಲ ಇದೆ.
Last number, model, engine number. ಇದು ಇದು ಚಾಯ್ಸ್ ಮಾಡೋಣ ಅಪ್ಪಾಜಿ, ಓಕೆನಾ?
ಹ್ಞೂ, ಇದೆ ನೋಡಿ. ಅಪ್ಪಾಜಿ ಹೇಳ್ತಾರಲ್ಲ, ಅಪ್ಪಾಜಿ ಹೆಸ್ರು ಹಾಕಿ, ನಿಮ್ದು ಹೆಸ್ರು ಹಾಕಿ ಸರ್.
ಏನಂತ ಬರೀಬೇಕು ಇದರಲ್ಲಿ? ನನ್ನ ಹೆಸರು ಬರೀತೀನಿ ಆಯ್ತಾ?
ನಿಮ್ಮ ಹೆಸರು ಬರ್ದು ಸನ್ ಆಫ್ ನಿಮ್ಮ ಅಪ್ಪಾಜಿ ಹೆಸ್ರು ಹಾಕಿ.
ಹ್ಞೂ,
ಬೇಕಾದ್ರೆ ಊರು ಬರೆಯೋದ್ರೆ ಊರು ಬರೀರಿ.
ಬರೀತಾನೆ ಇಲ್ವಲ್ರಿ, ಇಂಕಲ್ಲೇ ಐತೆ.
ನೋಡಿ, ತಡಿ ತಡಿ, ಇನ್ನೊಂದು ತರ್ತೀನಿ. ನಿಮ್ಮ ಹೆಸ್ರು ಹಾಕಿ, ನಿಮ್ಮ ತಂದೆ ಹೆಸ್ರು ಹಾಕಿ, ಊರ ಹೆಸ್ರು ಬಗ್ಗೆ ಬರೀರಿ.
ಬೇಲೂರು ಅಂತ ಹಾಕ್ತೀನಿ ಆಯ್ತಾ?
ಹಾಂ ಹಾಂ ಹಾಂ,
ಹಾಂ, ಅಂದ್ರೆ ಬೇಲೂರು. ಹಾಂ, ಸಾಕಲ್ಲ?
ಸಾಕು ಬಿಡಿ ಸರ್, ಸಾಕು. ಮಾರ್ಕರ್ ಅದೇನು ಹೋಗಲ್ಲ ಬಿಡಿ. ಹಾಂ, ಕಾಣುತ್ತೆ, ಅದು ಹೋಗಲ್ಲ. ಮಾರ್ಕ್ ಮಾರ್ಕರ್ ಪರ್ಮನೆಂಟ್ ಮಾರ್ಕರ್ ಸಾಕು.
ಕೀ ಮತ್ತು ಎರಡು ಡೀಸೆಲ್ ಟ್ಯಾಂಕ್ ಕೊಡ್ತೀರಾ?
ಎರಡು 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 ಡೀಸೆಲ್ ಕೀ, ಟ್ಯಾಂಕಿ, ಎರಡು ಇಂಜಿನ್ ಕೀ.
ಹ್ಞೂ ಹ್ಞೂ.
ಯಾವ್ದು ಬೇರೆ ಅದು ಏನೋ ಹಾಕಿದ್ದಾರೆ.
ಬೇರೆದಕ್ಕೆ ಹೆಂಗಿದು?
ಇಲ್ಲ, ಅದೇ ಕಂಪ್ನಿ, ಅದೇ ಅದೇ ಸರ್ ಕೀ.
ನಿಮ್ಮ ಮತ್ತೆ ಇದು ಫೈವ್ ಫೋರ್ ಫೈವ್ ಅಂತಿದ್ದೀರಾ?
ಎಲ್ಲ ಆಗಿದೆ, ಡಿಸ್ಕೌಂಟ್ ಆಗಿ ಮೇಡಮ್. ಆರು ಆರು ಇಪ್ಪತ್ತೊಂದು. ಓನರ್.